Channel. Good morning ಸ್ನೇಹಿತರೆ, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಹುಷಾರಿರಲಿಲ್ಲ, ಹೆಲ್ತ್ ಎಲ್ಲ ಅಪ್ಸೆಟ್ ಆಗಿತ್ತು. ಇವಾಗ ಫಿಟ್ ಆಗಿದ್ದೀನಿ, ಫಿಟ್ ಆ್ಯಂಡ್ ಫೈನ್ ಆಗಿ ಮತ್ತೆ ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ. ನೋಡಿ, ಯೂನಿಫಾರ್ಮಲ್ಲೇ ಇದ್ದೀನಿ. ನಿನ್ನೆ ಇಬ್ರು ಮೂರು ಜನ ನೀವು ಸೋಲ್ಜರಾ ಫೇಕ್ ಅಂತ ಕೇಳ್ತಾ ಇದ್ರು, ಅದಕ್ಕೆ ಇವತ್ತು ಯೂನಿಫಾರ್ಮಲ್ಲೇ ಬಂದಿದ್ದೀನಿ. ಯಾರ್ಯಾರಿಗೆ ಡೌಟ್ ಇದೆ ಅವ್ರ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ಯಾರು ಲೈವ್ ಇಲ್ಲ. ಈಗ 10, 10:15 ಆಗ್ತಾ ಇದೆ ಟೈಮು. ಆಫೀಸ್ ಟೈಮು ಮತ್ತು ಕಾಲೇಜ್ ಟೈಮು. ಕಾಲೇಜ್ ಹುಡುಗರಿಗೆ, ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ ಟೈಮು, ಕೆಲಸ ಮಾಡೋರಿಗೆ ಕೆಲಸದ ಟೈಮು. ಎಲ್ಲರೂ ಬ್ಯುಸಿ ಇರ್ತೀರಾ ಅನ್ಕೋತೀನಿ. ನೋಡೋಣ, ಯಾರಾದರೂ ಆನ್ಲೈನ್ ಬರ್ತಾರಾ ಸ್ನೇಹಿತರು, ಯಾರಾದರೂ ಲೈವ್ ಬರ್ತಾರಾ ಅಂತ ನೋಡೋಣ. ತುಂಬ ಸೆಕೆ ಆಗ್ತಾ ಇದೆ. 32 ಇದೆ ಮಾರ್ನಿಂಗ್ ಟೆಂಪ್ರೇಚರ್, 32 ಇದೆ. ಇದು ಮುಂಬೈ ಪಾಲ್ಗರ್ ಅಂದ್ಬಿಟ್ಟು ತುಂಬ ಹ್ಯುಮಿಡಿಟಿ ಇದೆ ಇಲ್ಲಿ. ಬೀಚಸ್ ಎಲ್ಲ ನಿಯರ್ ಇರೋದ್ರಿಂದ ತುಂಬ ಹ್ಯುಮಿಡಿಟಿ ಇದೆ. ಯಾರು ಲೈವ್ ಇಲ್ಲ ಫ್ರೆಂಡ್ಸು. ವಂದೇ ಭಾರತ್ ಟ್ರೈನ್ ಹೋಗ್ತಾ ಇದೆ, ಮುಂಬೈ ಪುಣೆ ಅನ್ಸುತ್ತೆ. ಇಲ್ಲೇ ರೈಲ್ವೆ ಸ್ಟೇಷನ್ ಕೂಡ ನಿಯರ್ ಇದೆ, ನಮ್ಮ ರೂಮ್ನ ಹತ್ತಿರದಲ್ಲೇ, ಒಂದು 100 ಮೀಟರ್ ಆಗ್ಬೋದು ಡಿಸ್ಟೆನ್ಸು. ಯಾರು ಲೈವ್ ಇಲ್ಲ. ನೋಡೋಣ ಯಾರಾದ್ರೂ ಬರ್ತಾರಾ ಅಂತ. ಟೆರೆಸಲ್ಲಿದ್ದೆ, ಆ ರೂಮಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ, ಕೊಲೀಗ್ಸ್ ಅವರಿವರು ಬರ್ತಾ ಇರ್ತಾರೆ. ಯಾರೊಬ್ರು ಇವಾಗ 2 ನಿಮಿಷ 15 ಸೆಕೆಂಡ್ ಆದ್ಮೇಲೆ ಲೈವ್ ಬಂದಿದ್ದಾರೆ. Good morning. ಯಾರು ಲೈವ್ ಅಲ್ಲಿ ಬಂದಿದ್ದೀರಾ, ಜೈ ಹಿಂದ್ ನಿಮ್ಗೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದರೆ ಧನ್ಯವಾದ, ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೈಡ್ ಆಗಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ರಮ್ಯಾ ಅನ್ನೋರು ಲೈಕ್ ಮಾಡಿದ್ದಾರೆ, thank you. Good morning Ramya ಅವರೇ, ವೆರಿ ಗುಡ್ ಮಾರ್ನಿಂಗ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ thank you. Subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ರಮ್ಯಾ ಅವರೇ. ಯಾವರು ನಿಮ್ಮದು ರಮ್ಯಾ ಅವರೇ? ಇದಕ್ಕೂ ಮುಂಚೆ ನಿಮ್ಮ ಜೊತೆ ಮಾತಾಡಿದ್ದೀನ ಇಲ್ವೋ ಗೊತ್ತಿಲ್ಲ.
ತಿಂಡಿ ಆಯಿತು ನಂದು, ನಮ್ದೆಲ್ಲ 8 o'clockಗೆ ಆಗುತ್ತೆ. ಮೈಸೂರಂತೆ, ಮೈಸೂರು ನಂದು ಕೂಡ ಮೈಸೂರೇನೆ. ಮೈಸೂರಲ್ಲಿ ಎಲ್ಲಿ ಯಾವ ಏರಿಯಾ ತಿಳ್ಕೊಬೋದಾ? ಹಳ್ಳಿ ಮೈಸೂರಾ ಇಲ್ಲ ಸಿಟಿ ಮೈಸೂರಾ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ರಮ್ಯಾ ಅವರೇ. ಇದು Manu Yodha Kannada YouTube channel, fitness channel ಮತ್ತು ಟ್ರಾವೆಲ್ ಲಾಗ್ಸು. ನಾವು ಎಲ್ಲ ಕಡೆನೂ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಸೊ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿ ಅದನ್ನೆಲ್ಲ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಆಲ್ ಓವರ್ ಇಂಡಿಯಾ ಅಂತ ಹೇಳಕ್ ಇಷ್ಟಪಡ್ತೀನಿ. ರಮ್ಯಾ ಅವರು ಡ್ಯೂಟಿ ಒಂದು ಫಂಕ್ಷನ್ ಇತ್ತು, ಪ್ರೋಗ್ರಾಮ್ ಇತ್ತು ನಮ್ಮ ಕ್ಯಾಂಪಲ್ಲಿ. ಸೊ ಅದಕ್ಕೆ ಯೂನಿಫಾರ್ಮಲ್ಲಿ ಎಲ್ಲರೂ ಯೂನಿಫಾರ್ಮ್ ಹಾಕೊಂಡು ರೆಡಿ ಇರಿ ಅಂತ ಹೇಳಿದ್ರು. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಒಂದು ಸ್ವಲ್ಪ ಲೈವ್ ಬರೋಣ ಅಂದ್ಬಿಟ್ಟು ಲೈವ್ ಬಂದಿದ್ದೀನಿ. ಡ್ಯೂಟಿ ಏನಿಲ್ಲ, ಪ್ರೋಗ್ರಾಮ್ ಇದೆ, ಸೊ ಡ್ಯೂಟೀಸ್ ಏನಿರಲ್ಲ ಇವತ್ತು. ರಮ್ಯಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಬ್ರು ಲೈವ್ ಬಂದಿದ್ದಾರೆ, ಅವ್ರಿಗೂ ಕೂಡ ಶುಭೋದಯ. ಯಾರ್ಯಾರು ಲೈವ್ ಇದ್ದೀರಾ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಂಗೆ ಈ ಸೋಲ್ಜರ್ನ ಚಾನಲ್ನ ಸಪೋರ್ಟ್ ಮಾಡಿ, ಯೋಧರ್ನ ಸಪೋರ್ಟ್ ಮಾಡಿ. ಮುಂಬೈಯಲ್ಲಿದ್ದೀನಿ. ಇದು ಮುಂಬೈ, ಮುಂಬೈ ಮಹಾನಗರಿ. ಬೀಚ್ ಎಲ್ಲ ಇಲ್ಲೇ ಇರೋದ್ರಿಂದ ತುಂಬ ಸೆಕೆ, ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ ಇಲ್ಲಿ. ರಮ್ಯಾ ಅವರೇ ಜೈ ಹಿಂದ್ ನಿಮಗೆ. ಹಾ, ಈಗ ನಾನು ಮುಂಬೈಯಲ್ಲಿ ಇರೋದು ರಮ್ಯಾ ಅವರೇ. ಪುಣೆ ನಂದು ಡ್ಯೂಟಿ ಪ್ಲೇಸು, ಮತ್ತೆ ನನ್ನ ಫ್ಯಾಮಿಲಿ ಇರೋದೆಲ್ಲ ಪೂನಾದಲ್ಲಿ. ಬಟ್ ಟೆಂಪ್ರವರಿ 15 ಡೇಸ್ಗೆ ಡ್ಯೂಟಿ ಮೇಲೆ ಮುಂಬೈಗೆ ಬಂದಿದ್ದೀನಿ. ಮಂತ್ ಎಂಡಲ್ಲಿ ಮತ್ತೆ ವಾಪಸ್ ಪೂನಾಗೆ ಹೋಗ್ತೀನಿ. ಮತ್ತೆ ಅಪ್ಪ ಅಮ್ಮ ಎಲ್ಲ ಇರೋದು ಮೈಸೂರಲ್ಲಿ. ದಸರಾಗೆ ಬಂದಿದ್ದೆ ಮೈಸೂರಿಗೆ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೆ ಟೈಮ್ ಇದೆ, ಹಾಗಾಗಿ ಟೆರೇಸಿಗೆ ಬಂದಿದ್ದೆ. ರೂಮಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಟೆರೇಸಲ್ಲಿ ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ, ಅದಕ್ಕೆ ಟೆರೇಸಲ್ಲಿ ಬಂದು ಲೈವ್ಗೆ ಬಂದಿದ್ದೀನಿ. ಏನು ಗೊತ್ತಾ ಅಂತ ಕೇಳ್ತಾ ಇದ್ದೀರಾ?
ಸ್ನೇಹಿತರೆ, ಇದು ಯಾವುದು ಯೂನಿಫಾರ್ಮ್ ಅಂತ ಅನ್ಕೋಬೇಡಿ. ಇದು ನಾವು ದಸರಾಗೆ ಬಂದಿದ್ವಿ, ನಮ್ಮ ಫ್ಯಾಮಿಲಿ ಬಂದಿದ್ವಿ. ಫುಲ್ ದಸರಾ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸ್ನೇಹಿತರೆ, ಇದು ಯಾವ ಯೂನಿಫಾರ್ಮ್ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಬ್ಲೂ ಕಲರ್ ಅಲ್ಲಿ ಇದೆ ನೋಡಿ, ಬ್ಲೂ ಯೂನಿಫಾರ್ಮು. ಇದು NDRF ಅಂದ್ಬಿಟ್ಟು. ಈಗ ನಾನಿರೋದು NDRF ಅಲ್ಲಿ. CRPF ನ ಒಂದು ಪಾರ್ಟ್ ಇದು. CRPF ಇಂದ ನಾನು NDRF ಗೆ ಡೆಪ್ಯುಟೇಷನ್ಗೆ ಬಂದಿದ್ದೀನಿ. NDRF ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ. ನಮ್ಮ NDRF ನ ಯೂನಿಫಾರ್ಮ್ ಇದು. 7 ವರ್ಷ ನಾನು ಇಲ್ಲೇ ಇರ್ತೀನಿ. ಟೋಟಲ್ 7 ವರ್ಷದ ಟೆನ್ಯೂರ್ ಅಲ್ಲಿ ಇವಾಗ 2ನೇ ವರ್ಷ ನಡೀತಾ ಇದೆ. ಇನ್ನು 5 ವರ್ಷ, ಈ ನವೆಂಬರ್ಗೆ 2 ಕಂಪ್ಲೀಟ್ ಆಗುತ್ತೆ. ಇನ್ನು 5 ವರ್ಷ ನಾನು NDRF ಅಲ್ಲಿ ಇರ್ತೀನಿ, ಅಂದ್ರೆ ಪೂನಾದಲ್ಲೇ ಇರ್ತೀನಿ. ಅದಾದ್ಮೇಲೆ ಮತ್ತೆ 2030ಗೆ ಅಂದ್ರೆ 2030ನೇ ಇಸ್ವಿಲಿ ನಾನು ವಾಪಸ್ CRPFಗೆ ಹೋಗ್ತೀನಿ ಸ್ನೇಹಿತರೆ. ನಮ್ಮ organisation CRPF mother organisation ಅಂತಾನೆ ಹೇಳ್ತೀವಿ ಅದನ್ನ, CRPF, ಅದಕ್ಕೆ ವಾಪಸ್ ಹೋಗ್ತೀನಿ. ಮತ್ತೆ 2030ಗೆ ನನ್ನ ಟೋಟಲ್ ಸರ್ವಿಸ್ 23.5 ವರ್ಷ ಆಗುತ್ತೆ. ಅವಾಗ ರಿಟೈರ್ಮೆಂಟ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಅವಾಗ ಹೇಗೆ ಸಿಚುವೇಶನ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್. ಸದ್ಯಕ್ಕೆ ಇನ್ನು 5 ವರ್ಷ ನಾನು ಈ ಭಾರತ ಮಾತೆಯ ಸೇವೆ ಮಾಡ್ತಿರ್ತೀನಿ. ಈಗ 19ನೇ ವರ್ಷ ರನ್ನಿಂಗಲ್ಲಿದೆ. ರಮ್ಯ ಅವ್ರು ಎಕ್ಸಿಟ್ ಆದ್ರು ಅನ್ಸುತ್ತೆ. ಯಾರೋ ಒಬ್ರು ಲೈವ್ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರು ಲೈವ್ ಇದ್ದೀರಾ, ಈ ಸೋಲ್ಜರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. Manu Yodha fitness channel ನೋಡಿ, ಇಲ್ಲೂ ಇದೆ ನೇಮು ಮನು HK ಅಂತ. Manu Yodha fitness channel ನಂದು. ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರೈಲ್ವೆ ಸ್ಟೇಷನ್ ಇಲ್ಲಿ ಇರೋದ್ರಿಂದ ಲೋಕಲ್ ಟ್ರೈನ್ಸ್ ಓಡಾಡ್ತಾ ಇರುತ್ತೆ. ಸೌಂಡ್ ಕೇಳ್ತಾ ಇದೆ ಅನ್ಸುತ್ತೆ ನಿಮಗೆ. ಯಾವುದೋ ಒಂದು ಎಕ್ಸ್ಪ್ರೆಸ್ ಟ್ರೈನ್ ಹೋಗ್ತಾ ಇದೆ. ಗೂಡ್ಸ್ ತೋರಿಸ್ತೀನಿ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಗೂಡ್ಸ್ ಟ್ರೈನ್ ಹೋಗ್ತಾ ಇದೆ ಅಲ್ಲಿ, ಕಾಣ್ತಾ ಇದೆ ಅನ್ಕೋತೀನಿ. ಇದು Samsung Ultra S25 phone ಇದು. ಝೂಮಿಂಗ್ ಪವರ್ ತುಂಬಾನೇ ಇದೆ. 300 ಮೀಟರ್ವರೆಗೂ ನಾವು ಝೂಮ್ ಮಾಡ್ಬೋದು. ಹೋಯ್ತು ಟ್ರೈನು.
ನನಗೂ ಬೋರ್ ಆಗ್ತಾ ಇದೆ ಸ್ನೇಹಿತರೆ. ನಾನು ಇವಾಗ ಲೈವಿಂದ ಎಕ್ಸಿಟ್ ಆಗ್ತೀನಿ. ಯಾರು ಲೈವ್ಗೆ ಬರ್ತಾ ಇಲ್ಲ ಜಾಸ್ತಿ ಸ್ನೇಹಿತರು, ಎಲ್ಲ ಬ್ಯುಸಿ ಇದೆ. ಇದು ಆಫೀಸ್ ಟೈಮ್ ಅಂತ ನನಗೂ ಗೊತ್ತು. ನಾನು ಸ್ವಲ್ಪ ಫ್ರೀ ಇದ್ದೆ, ಸೊ ಅದಕ್ಕೆ ಲೈವ್ ಬಂದೆ ಅಷ್ಟೇ. ಅದರ್ವೈಸು ನಾನು ಈ ಟೈಮಲ್ಲಿ ಬರ್ತಾ ಇರಲಿಲ್ಲ. ನಾನು ಬಂದರೆ 12:30, 1 o'clock, ಇಲ್ಲಾಂದ್ರೆ evening time, night time live ಬರ್ತೀನಿ. ಇವಾಗ ಇನ್ನೊಂದು ಟ್ರೈನ್ ಬಂತು, ಒಂದು ಹೋಯ್ತು ಒಂದು ಬಂತು. ಇದು ಕೂಡ ಗೂಡ್ಸ್ ಗಾಡಿನೇ. ಒಬ್ಬನೇ ಮಾತಾಡೋದ್ರಲ್ಲಿ ಏನು ಚೆನ್ನಾಗಿರಲ್ಲ, ನಾಲ್ಕೈದು ಜನ ಇರಬೇಕು, ಅವ್ರೊಂದು ಕ್ವಶನ್ಸ್ ಕೇಳ್ತಿರ್ಬೇಕು, ನಾನು ಹೇಳ್ತಾ ಇರಬೇಕು. ಗೆಟ್ ಟುಗೆದರ್ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈಗ ಒಬ್ಬನೇ ಏನಂತ ಮಾತಾಡ್ಕೊಳ್ಳಿ ನಾನು? ಒಬ್ರು ಇವಾಗ ಇಬ್ರು ಜಾಯಿನ್ ಆಗಿದ್ದೀರಾ ಲೈವ್ಗೆ, ಮತ್ತೆ ಝೀರೋ. ನಮ್ಮ NDRF ಬಗ್ಗೆ ಹೇಳ್ತಾ ಇದ್ದೆ ಸ್ನೇಹಿತರೆ. NDRF ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ, ರಾಷ್ಟ್ರೀಯ ಆಪತ್ತು ವಿಮೋಚನಾ ಬಲ ಅಂತ. ಅಂದ್ರೆ ರಾಷ್ಟ್ರೀಯ ಆಪತ್ತು ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಏನೇ ಆಪತ್ತು ಬರಲಿ, ಬಿಲ್ಡಿಂಗ್ ಬೀಳೋದಾಗ್ಲಿ, ಈಗ ಮುಂಬೈಯಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ಬಿಡುತ್ತೆ ಅನ್ಕೊಳ್ಳಿ, ಅವಾಗ ಫಸ್ಟ್ ರೆಸ್ಪಾನ್ಸ್ ಮಾಡೋದು ಯಾರು? ಮತ್ತೆ ದೊಡ್ಡ ದೊಡ್ಡ ಕೆಮಿಕಲ್ ಫ್ಯಾಕ್ಟ್ರೀಸ್ ಎಲ್ಲ ಇರುತ್ತೆ, ಅಲ್ಲಿ ಬೆಂಕಿ ಹತ್ಕೊಬಿಡುತ್ತೆ. ಕೆಮಿಕಲ್ಗೆ ಬೆಂಕಿ ಹತ್ಕೊಂಡ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಾವು ಆರ್ಸೋದಕ್ಕಾಗಲ್ಲ, ಅದನ್ನ ಫಸ್ಟ್ ರೆಸ್ಪಾನ್ಸ್ ಮಾಡೋದು ಯಾರು? ಮತ್ತೆ ಪ್ರವಾಹಗಳೆಲ್ಲ ಆಯ್ತು ಅನ್ಕೊಳ್ಳಿ, ಅವಾಗ ಜನರನ್ನ ಕಾಪಾಡೋದು ಯಾರು? ಊರೊಳಗಡೆ ಎಲ್ಲ ನೀರು ನುಗ್ಬಿಡುತ್ತೆ ಸಿಕ್ಕಾಬಟ್ಟೆ, ಅವಾಗ ಫಸ್ಟ್ ರೆಸ್ಪಾನ್ಸ್ ಮಾಡೋದು ಯಾರು? ಇದೇ ರೀತಿ ರೇಡಿಯೇಷನ್ಸ್ ಎಲ್ಲ ಲೀಕೇಜ್ ಆಗ್ಬಿಡುತ್ತೆ, ಅವಾಗ ಜನರನ್ನ ಕಾಪಾಡೋದಿರೋ ರೇಡಿಯೇಷನ್ಸ್ ಗಾಳಿಯಲ್ಲೆಲ್ಲ ವೈರಲ್ ಆದ್ರೆ ಅದನ್ನ ನಾವು ನೋಡಕ್ ಆಗೋದಿಲ್ಲ, ಆದ್ರೆ ಅದ್ರ ಎಫೆಕ್ಟ್ ತುಂಬಾ ಬೀಳುತ್ತೆ ನಮ್ಮ ಬಾಡಿ ಮೇಲೆ, ಹ್ಯೂಮನ್ ಬಾಡಿ ಮೇಲೆ. ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡೋದು ಯಾರು? ಅದೇ ಈ NDRF. ನಮ್ಗೆ 5 ವರ್ಷ 5 ತಿಂಗಳ ಕಠಿಣ ತರಬೇತಿಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಸ್ವಿಮ್ಮಿಂಗ್ ಎಲ್ಲ ಕಲಿಸ್ತಾರೆ, ಜನರನ್ನ ನೀರಿಂದ ಕಾಪಾಡೋದು ಹೇಗೆ, ಮತ್ತೆ ಬಿಲ್ಡಿಂಗ್ ಕೊಲಾಪ್ಸ್ ಆದ್ರೆ ನಾವು ಡ್ಯೂಟಿಗಳನ್ನ ಹೇಗ್ ಮಾಡ್ಬೇಕು, ಜನರನ್ನ ಹೇಗ್ ಕಾಪಾಡ್ಬೇಕು, ಬಿಲ್ಡಿಂಗ್ ಬಿದ್ದಿರೋದ್ರನ್ನ ನಾವು ಅದನ್ನ ಒಡೆದು ಅದ್ರೊಳಗಡೆ ಯಾವ ತರ ನುಗ್ಬೇಕು, ಯಾವ್ಯಾವ ಮೂಲೆಯಲ್ಲಿ ಜನ ಇರ್ತಾರ ಇಲ್ವಾ, ಮತ್ತೆ ಟ್ರೈನ್ ಆಕ್ಸಿಡೆಂಟ್ ಎಲ್ಲ ಆದಾಗ ನಾವು ಜನರನ್ನ ಹೇಗ್ ರೆಸ್ಕ್ಯೂ ಮಾಡ್ಬೇಕು, ಈ ರೀತಿ ನಮ್ಗೆ ಬೇರೆ ಬೇರೆ 5 ತಿಂಗಳ 5.5 ತಿಂಗಳ ಟ್ರೈನಿಂಗ್ ಇರುತ್ತೆ ಸ್ನೇಹಿತರೆ. NDRF ಅಲ್ಲಿ ತುಂಬಾ ಹಾರ್ಡ್ ಟ್ರೈನಿಂಗ್ ಇರುತ್ತೆ. ಮತ್ತೆ ಬೆಟ್ಟ ಗುಡ್ಡಗಳಲ್ಲೆಲ್ಲ ಟ್ರಿಪ್ಗೆಲ್ಲ ಅಂತ ಹೋಗಿರ್ತಾರೆ, ಅವ್ರು ಕೆಳಗಡೆ ಹಳ್ಳಕ್ಕೆ ಬಿದ್ದೋಗಿರ್ತಾರೆ, ಅವ್ರನ್ನೆಲ್ಲ ಹೇಗೆ ರೆಸ್ಕ್ಯೂ ಮಾಡಬೇಕು, ಅವ್ರು ಸತ್ತೋಗಿದವರು ಡೆಡ್ ಬಾಡಿನ ಮೇಲೆ ಹೇಗೆ ತರೋದು ಅಂದ್ಬಿಟ್ಟು ರೋಪ್ ರೆಸ್ಕ್ಯೂ ಅಂತ ಇರುತ್ತೆ. ಅದು 3 ವೀಕ್ ಎಲ್ಲ ನಡೆಯುತ್ತೆ ರೋಪ್ ರೆಸ್ಕ್ಯೂ ಅಂದ್ಬಿಟ್ಟು. ಬಿಲ್ಡಿಂಗ್ ಇಂದ ಕೆಳಗಡೆ ನಾವು ಹಗ್ಗ ಕಟ್ಕೊಂಡು ಹೇಗೆ ಇಳಿಬೇಕು, ಅಥವಾ ಹಗ್ಗ ಕಟ್ಕೊಂಡು ಕೆಳಗಡೆಯಿಂದ ಮೇಲೆ ಕತ್ತಬೇಕು, ಸ್ಟೆಪ್ಸ್ ಎಲ್ಲ ಒಡೆದೋಗಿರುತ್ತೆ, ಬಿಲ್ಡಿಂಗ್ ಬಿದ್ದೋಗಿರುತ್ತೆ, ಮೇಲೆ ಹತ್ತೋದು ಹೆಂಗೆ, ಈ ತರ ಎಲ್ಲ ಟ್ರೈನಿಂಗ್ ಇರುತ್ತೆ NDRF ಅಲ್ಲಿ. ತುಂಬಾ ಕಷ್ಟನೇ ಟ್ರೈನಿಂಗ್ ಎಲ್ಲ.
ಹಾರ್ಡ್ ಅಂದ್ರೆ ಹಾರ್ಡ್ ಟ್ರೈನಿಂಗ್ ಇರುತ್ತೆ 5.5 ಮಂತ್ಸು. ಅದಾದ್ಮೇಲೆ ಡ್ಯೂಟಿ ಕೂಡ ತುಂಬಾ ರಿಸ್ಕಿ ಇರುತ್ತೆ ಸ್ನೇಹಿತರೆ. ನಾವು ಪ್ರಾಣದ ಹಂಗನ್ನ ತೊರೆದು ಬಿಲ್ಡಿಂಗ್ ಒಳಗಡೆ ಈಗ ನಾವು ಸ್ವಲ್ಪ ಜನ ಸಿಗಾಕೊಂಡಿರ್ತಾರೆ ಅನ್ಕೊಳ್ಳಿ, ಅವ್ರನ್ನ ರೆಸ್ಕ್ಯೂ ಮಾಡಕ್ ಹೋಗ್ತೀವಿ. ಮತ್ತೆ ಅದು ಅರ್ಧಂಬರ್ಧ ಬಿಲ್ಡಿಂಗ್ ಒಡೆದಿರುತ್ತೆ, ಮತ್ತೆ ಅದು ಕಂಪ್ಲೀಟ್ ಆಗಿ ನಮ್ಮ ಮೇಲೆ ಕೂಡ ಬೀಳೋ ಚಾನ್ಸ್ ಇರುತ್ತೆ. ನಾವು ನಮ್ಮ ಜೀವದ ಹಂಗನ್ನ ತೊರೆದು ಕೆಲವರು ಜನರು ಒಳಗಡೆ ಕಿರ್ಚಾಡ್ತಾ ಇರ್ತಾರೆ, ಅವ್ರನ್ನ ಸೇವ್ ಮಾಡೋದಕ್ಕೆ ಹೋಗ್ತೀವಿ. ನಾವು ಒಳಗಡೆ ಹೋದಾಗ ಬಿಲ್ಡಿಂಗ್ ಏನಾದ್ರು ಬೀಳ್ತಂದ್ರೆ ನಾವು ಕೂಡ ಅದರಲ್ಲಿ ಸಿಗಾಕೊಂಡು ನಮ್ಮ ಜೀವ ಹೋಗೋಕ್ ಕೂಡ ಚಾನ್ಸಸ್ ಎಲ್ಲ ಇರುತ್ತೆ. ಇದು NDRF duty ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ತರ ಡ್ಯೂಟಿ ಎಲ್ಲ ನಾವು ಮಾಡ್ತೀವಿ ಅಂದ್ಬಿಟ್ಟು. ಈಗ ಸೋಲಾಪುರಲ್ಲೆಲ್ಲ ಫ್ಲಡ್ ಎಲ್ಲ ಆಗಿತ್ತು ಸ್ನೇಹಿತರೆ. <clears throat> ಈಗ ಕಳೆದ ತಿಂಗಳಲ್ಲಿ, ಜಾಸ್ತಿ ದಿನನೂ ಏನಾಗಿಲ್ಲ, ಮಹಾರಾಷ್ಟ್ರದ ಸೋಲಾಪುರದಲ್ಲಿ ಸುಮಾರು ಫ್ಲಡ್ ಎಲ್ಲ ಆಗಿತ್ತು. ಜನ ಹೊಲಗಳ ಮಧ್ಯೆ ಎಲ್ಲ ಮನೆಗಳನ್ನ ಕಟ್ಕೊಂಡು ಸಿಂಗಲ್ ಸಿಂಗಲ್ ಮನೆಗಳು, ತಮ್ಮ ಮನೆಗಳ ಮೇಲೆಲ್ಲ ಕೂತಿದ್ರು. ಅಲ್ಲಿಗೆ ಯಾರು ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದರಲ್ಲಿ ನಾವು ಬೋಟ್ ಹಾಕೊಂಡು ನಮ್ಮ NDRF team reach ಆಗಿ ಅವ್ರನ್ನೆಲ್ಲ ರೆಸ್ಕ್ಯೂ ಮಾಡಿದ್ವಿ. ಚಿಕ್ಕ ಚಿಕ್ಕ ಮಗು, ಬಾಣ್ತಿಯರು, 6 ತಿಂಗಳು ಮಗು, 1 ತಿಂಗಳು ಮಗು, ಅವಾಗ ತಾನೇ ಹುಟ್ಟಿ 15 ದಿನದ ಮಗು, ಬಾಣ್ತಿಯರು, ಮತ್ತೆ ಬಸುರಿಗಳು, ಪ್ರೆಗ್ನೆಂಟ್ ಲೇಡೀಸು, ಏಜ್ ಆಗಿರೋರು, ಚಿಕ್ಕ ಮಕ್ಳು ಎಲ್ಲರನ್ನು ಸುಮಾರು ಒಂದು 150ರಿಂದ 200 ಜನನ ರೆಸ್ಕ್ಯೂ ಮಾಡಿ ನಮ್ಮ NDRF team ಸೋಲಾಪುರದಲ್ಲಿ ಹೊರಗಡೆ ಕರ್ಕೊಂಡು ಬಂದಿದ್ವಿ. ತುಂಬಾ ಪ್ರೌಡ್ನೆಸ್ ಫೀಲ್ ಆಗುತ್ತೆ ನಮ್ಮ ಡ್ಯೂಟಿ ಮೇಲೆ ನಮ್ಗೆ. CRPF ಮತ್ತೆ ಆರ್ಮಿಯಲ್ಲಿ ಒಂಥರ ಡ್ಯೂಟಿ ಆದ್ರೆ, NDRF ಅಲ್ಲಿ ಅದ್ರದ್ದು ಆಪೋಸಿಟ್ ಡ್ಯೂಟಿ. ಆರ್ಮಿಯಲ್ಲೆಲ್ಲ ಹೆಂಗೆ ಅಂದ್ರೆ ಜೀವ ತೆಗೆಯೋ ಡ್ಯೂಟಿ. ಅಂದ್ರೆ ನಕ್ಸಲೈಟ್ ಬಂದ್ರೆ, ಟೆರರಿಸ್ಟ್ ಬಂದ್ರೆ ನಮ್ ಕೈಲಿ ಗನ್ ಇರುತ್ತೆ, ನಾವು ಸೀದಾ ಅವ್ರನ್ನ ಹೊಡೆದು ಸಾಯಿಸ್ಬಿಡ್ತೀವಿ, ಅದೇ ಅದ್ರದ್ದು ಅಲ್ಲಿನ ಡ್ಯೂಟಿ ಆಗಿರುತ್ತೆ. ಆದ್ರೆ NDRF ಅದ್ರದ್ದು ಆಪೋಸಿಟ್, ಇದ್ರದ್ದು ಡ್ಯೂಟಿನೇ ಡಿಫ್ರೆಂಟು. ಇದ್ರದ್ದು ಇಲ್ಲಿ NDRF ಅಲ್ಲಿ ಯಾರ್ದು ಜೀವ ತೆಗೆಯೋ ಹಾಗಿಲ್ಲ, ಅದ್ರ ಬದಲು ಜೀವನ ಉಳಿಸುವಂತ ಡ್ಯೂಟಿ ಸ್ನೇಹಿತರೆ. ಇದು ಸಿವಿಲಿಯನ್ಸ್ ಜೊತೆ ಸೇರ್ಕೊಂಡು ನಮ್ಮ ಭಾರತ ದೇಶದ ನಾಗರಿಕರನ್ನ ಕಾಪಾಡುವಂತ ಡ್ಯೂಟಿ. ಇದೊಂಥರ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗೂ ಇದೆ, ರಿಸ್ಕಿ ಕೂಡ ಇದೆ. ಜಾಸ್ತಿ ಏನಂತೀವಿ ರಿಸ್ಕೆ, CRPF ಗಿಂತನೂ ರಿಸ್ಕೆ. ಮತ್ತೆ ಸೇಫ್ಟಿ ಕೂಡ ಇರುತ್ತೆ. ನಾವು ನಮ್ಮ ಸೇಫ್ಟಿಯನ್ನ ಗಮನದಲ್ಲಿ ಇಟ್ಕೊಂಡು ಡ್ಯೂಟಿಗಳನ್ನ ಮಾಡ್ತಾ ಇರ್ತೀವಿ, ಮಾಡ್ಬೇಕಾಗುತ್ತೆ. ಫಸ್ಟ್ ನಾವು ನಮ್ಮ ಸೇಫ್ಟಿನ ಇಟ್ಕೊಂಡು ಮತ್ತೆ ಜನರನ್ನ ಕಾಪಾಡ್ತೀವಿ. ಮತ್ತೆ ಬಡ್ಡಿ ಸಿಸ್ಟಮ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ. ಬಡ್ಡಿ ಅಂದ್ರೆ ಈಗ ನಾನು ಈಗ ರೆಸ್ಕ್ಯೂ ಮಾಡ್ತಾ ಇದೀನಿ ಅಂದ್ರೆ ನನ್ನ ಜೊತೆ ಇನ್ನೊಬ್ಬ ಹೆಲ್ಪರ್ ಇರ್ತಾನೆ, ಅವನು ನನ್ನ ನಾನು ಅಲ್ಲಿ ಜನರನ್ನ ರೆಸ್ಕ್ಯೂ ಮಾಡ್ತಾ ಇದೀನಿ ಅಂದ್ರೆ ನನ್ನ ಸೇಫ್ಟಿ ಮತ್ತೆ ಅವನ ಸೇಫ್ಟಿನ ಅವನು ನನ್ನ ರೆಸ್ಕ್ಯೂ ನನ್ನ ಬಡ್ಡಿ ನೋಡ್ಕೋತಾನೆ. ಆ ಥರ ನಾವು ಬಡ್ಡಿಯಲ್ಲಿ ಡ್ಯೂಟಿ ಮಾಡ್ತೀವಿ. ಇದು ಇದಿಷ್ಟು NDRF ನ ಬಗ್ಗೆ ಸ್ನೇಹಿತರೆ. ಮತ್ತೆ NDRF ಗೆ ಡೈರೆಕ್ಟ್ ಭರ್ತಿ ಏನಿರೋದಿಲ್ಲ, ಡೈರೆಕ್ಟ್ ಆಗಿ ಜಾಯಿನ್ ಆಗೋದಿಲ್ಲ. <clears throat> ಈಗ ಹೆಂಗೆ ನಾವು CRPF ಆಗಲಿ, ಆರ್ಮಿ ಅಗ್ನಿವೀರ್ ಆಗಲಿ, ಸ್ಟೇಟ್ ಪೊಲೀಸ್ ಆಗಲಿ, ಅದೇ ಥರ NDRFಗೆ ನಾವು ಡೈರೆಕ್ಟ್ ಜಾಯ್ನಿಂಗ್ ಏನೋ ಇರೋದಿಲ್ಲ. ಇದು ಸೋಲ್ಜರ್ಸ್ನ ಆಲ್ರೆಡಿ ಟ್ರೈನ್ಡ್ ಸೋಲ್ಜರ್ಸ್ನ NDRFಗೆ ತಗೋತಾರೆ. ಈಗ CRPF ಆಗಿರ್ಬೋದು, ITBP, BSF, SSB, ಮತ್ತೆ ಅಸ್ಸಾಂ ರೈಫಲ್ಸು, CISF, ಇವ್ರನ್ನೆಲ್ಲ ಈ ಡಿಪಾರ್ಟ್ಮೆಂಟಲ್ಲಿ ಇರೋ ಸೋಲ್ಜರ್ಸ್ನ ಡೆಪ್ಯುಟೇಷನ್ ಮೇಲೆ NDRFಗೆ ಜಾಯಿನ್ ಮಾಡ್ಕೋತಾರೆ. ಅಟ್ಲೀಸ್ಟ್ ಅವ್ರಿಗೆ 3 ಇಯರ್ಸ್ ಸರ್ವಿಸ್ ಆಗಿರಬೇಕು, ಅಂಥವ್ರು NDRF ಅಲ್ಲಿ ಬರಬಹುದು ಡೆಪ್ಯುಟೇಷನ್ ಅಂದ್ಬಿಟ್ಟು. ಮತ್ತೆ ಡೈರೆಕ್ಟಾಗಿ ಸಿವಿಲಿಯನ್ಸ್ನ ಇದರಲ್ಲಿ ತಗೊಳ್ಳಲ್ಲ NDRFನ. ಸುಮಾರು ಜನ ಗೂಗಲಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ NDRF ಅಂದ್ರೆ ಏನು, ಅದ್ರ ಸ್ಯಾಲ್ರಿ ಹೆಂಗಿರುತ್ತೆ, ಡ್ಯೂಟಿ ಏನು ಅಂತೆಲ್ಲ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಲೈವಲ್ಲಿ, NDRF ಅಂದ್ರೆ ಈ ಥರ ಇರುತ್ತೆ, ಡೈರೆಕ್ಟ್ ಜಾಯಿನ್ ಆಗೋದಿಲ್ಲ NDRFಗೆ. NDRF direct joining ಇರೋದಿಲ್ಲ. ಈ ರೀತಿ ಪ್ಯಾರಾಮಿಲಿಟ್ರಿ ಮೆಂಬರ್ಸ್ನ ಡೆಪ್ಯುಟೇಷನ್ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ NDRFಗೆ. ಸೆಲೆಕ್ಟ್ ಆದಮೇಲೆ ಅವ್ರಿಗೆ 5.5 ತಿಂಗಳು ಬೇಸಿಕ್ ಟ್ರೈನಿಂಗ್ ಕೊಡ್ತಾರೆ. ಅದಾದಮೇಲೆ ಡ್ಯೂಟಿಗೆ ಡಿಪ್ಲಾಯ್ಮೆಂಟ್ ಮಾಡ್ತಾರೆ. ಇದಿಷ್ಟು ನಮ್ಮ NDRF ಬಗ್ಗೆ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಪ್ರೋಗ್ರಾಮ್ಗೆ ಟೈಮ್ ಆಯಿತು. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.